ಪಿಗ್ಮೆಂಟೇಷನ್ ತುಂಬ ಸ್ಪ್ರೆಡ್ ಆಗ್ತಿದೆ ಮುಖದ ತುಂಬ. ಕಾರಣ ಏನು ಅಂತ ಗೊತ್ತಿಲ್ಲ ಹೇಮ, ಬಟ್ ಮೆಲಾನಿನ್ ಪ್ರೊಡಕ್ಷನಿಂದ ಪಿಗ್ಮೆಂಟೇಷನ್ ಜಾಸ್ತಿ ಆಗುತ್ತೆ ಅಂತ ಒಂದು ವಿಷಯ ನನಗೆ ಗೊತ್ತಿದೆ ಅನ್ನೋರಿಗೆ ಇಮ್ಮಿಡಿಯೇಟಾಗಿ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡಬೇಕು, ಪ್ರೊಡಕ್ಷನ್ನ ಕಂಪ್ಲೀಟಾಗಿ ಕಮ್ಮಿ ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತೊಂದು ನೈಟ್ ಕ್ರೀಮ್ ತಂದಿದ್ದೀನಿ ಫ್ರೆಂಡ್ಸ್. ಅಂದರೆ ಮೆಲಾನಿನ್ ಪ್ರೊಡಕ್ಷನ್ನ ಝೀರೋ ಮಾಡಿದಾಗ, ಕಮ್ಮಿ ಮಾಡಿದಾಗ ನಮಗೆ ಪಿಗ್ಮೆಂಟೇಷನ್ ಕಂಪ್ಲೀಟಾಗಿ ವಾಸಿಯಾಗುತ್ತೆ, ಯಾವತ್ತಿಗೂ ಬರೋಲ್ಲ. Welcome to Hema Nagaraj Vlogs. ನಾನು ಹೇಮಾ. ನೋಡಿ, ಇದು ಒಂದು ಅದ್ಭುತವಾದ ಫೇಸ್ ಕ್ರೀಮು ಮನೇಲಿ ಮಾಡಿದ್ದೀನಿ. ಅದು ಯಾವುದ್ರಲ್ಲಿ ಮಾಡಿದ್ದೀನಿ ಅಂತ ಕೇಳಿದ್ರೆ ನೀವೇ ಬಾಯಲ್ಲಿ ಬೆರಳಿಟ್ಕೊಂಡ್ಬಿಡ್ತೀರ. ಇದು ಅದ್ಭುತವಾದ cream. Welcome to Hema Nagaraj Vlogs. ನಾನು Hema. No chemical, no peeling, no laser treatment, ಬರೀ ಆಯುರ್ವೇದಿಕ್ಕು ನಾಟಿ ಔಷಧಿಲಿ ವಾಸಿ ಮಾಡಿಕೊಂಡ್ರೆ ಸುಮಾರು ಜನ ನಮ್ಮ ಸಬ್ಸ್ಕ್ರೈಬರಲ್ಲಿ ನೀವು ಒಬ್ಬರು ಆಗ್ಬೋದು. ಸೊ ಸುಮಾರು ಜನದ ರಿಕ್ವೆಸ್ಟು, ನೈಟ್ ಕ್ರೀಮ್ ಬೇಕು ಹೇಮಾ, ನೈಟ್ ಕ್ರೀಮ್ ಬೇಕು ಅಂತ. ಎಸ್, ಮೆಲಾನಿನ್ ಪ್ರೊಡಕ್ಷನ್ಗೆ ಫುಲ್ ಸ್ಟಾಪ್ ಹಾಕಬೇಕು. ಸೊ ನಿಮ್ಮ ಪಿಗ್ಮೆಂಟೇಷನ್ ಸಂಪೂರ್ಣ ವಾಸಿ ಆಗಬೇಕು ಅಂದರೆ ಇವತ್ತಿನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈ ನೈಟ್ ಕ್ರೀಮ್, ಅದ್ಭುತವಾದ ನೈಟ್ ಕ್ರೀಮು ರೆಡಿಯಾಗಿದೆ. ಓಕೆ, ಇವತ್ತು ಒಂದು ಇಂಟ್ರೆಸ್ಟಿಂಗ್ ಮತ್ತು ತುಂಬ ಇಂಪಾರ್ಟೆಂಟ್ ಒಂದು ಪಾಯಿಂಟ್ ಹೇಳ್ತೀನಿ ಕೇಳಿ ಪಿಗ್ಮೆಂಟೇಷನ್ ಬಗ್ಗೆ. ನಿಮಗೆ ಪಿಗ್ಮೆಂಟೇಷನ್ ಯಾಕೆ ಬಂತು, ಯಾಕೆ ಸ್ಪ್ರೆಡ್ ಆಗ್ತಿದೆ, ಯಾಕೆ ವಾಸಿ ಆಗ್ತಿಲ್ಲ, ಕೆಲವ್ರಿಗೆ ಯಾಕೆ ಬೇಗ ವಾಸಿ ಆಗ್ತಿದೆ, ನಾವು ಅದೇ ರೆಮಿಡಿ ಮಾಡ್ತಿದ್ದೀವಿ, ನಮ್ಗೆ ಯಾಕೆ ವಾಸಿ ಆಗ್ತಿಲ್ಲ, ಇಷ್ಟಕ್ಕೂ ಉತ್ತರ ಕೊಟ್ಬಿಡ್ತೀನಿ ಇವತ್ತು. ನೀವು ಗೂಗಲಲ್ಲಾದರೂ ಸರ್ಚ್ ಮಾಡಿ, ನಾ ಹೇಳಿದ್ದ ಟಾಪಿಕ್ ತೊಗೊಂಡೋಗಿ ಇಂಗ್ಲೀಷ್ ಡಾಕ್ಟರ್ಸ್ ಹತ್ರ ಆದರೂ ಕೇಳ್ಕೊಳ್ಳಿ, ಆಯುರ್ವೇದಿಕ್ ಡಾಕ್ಟರ್ಸ್ ಹತ್ರನೂ ಕೇಳ್ಕೊಳ್ಳಿ. This is the ಏನಂತೀವಿ ಪಕ್ಕಾ information, this is the proven information ಅಂತಲೇ ಹೇಳ್ಬೋದು. ನಂಬರ್ 1, ಮೆಲಾನಿನ್ ಪ್ರೊಡಕ್ಷನ್ ಜಾಸ್ತಿ ಆಗ್ತಿದ್ದಂಗೆ ಪಿಗ್ಮೆಂಟೇಷನ್ ಜಾಸ್ತಿ ಆಗುತ್ತೆ. ಮೆಲಾನಿನ್ ಪ್ರೊಡಕ್ಷನ್ನ ನಾವು ಏನು ಮಾಡಬೇಕು, ಫುಲ್ ಸ್ಟಾಪ್ ಮಾಡಬೇಕು ಅಥವಾ ಕಮ್ಮಿ ಮಾಡ್ಕೊಳ್ಬೇಕು. ಯಾವ ರೀತಿ? Melanin production increases, pigmentation increase. Spread ಆಗ್ತಿದೆ ಅಂತಿದ್ದೀರಲ್ಲ, ಒಬ್ಬರು ಸಬ್ಸ್ಕ್ರೈಬರ್ ನಿನ್ನೆ ಹೊಸ ಸಬ್ಸ್ಕ್ರೈಬರ್ ಒಬ್ಬರು ನನ್ನ ಚಾನಲ್ಗೆ ಬಂದಿದ್ದಾರೆ, ಪಾಪ ಅವ್ರಿಗೆ ಪ್ರಾಬ್ಲಮ್ ಆಗ್ತಿದೆ. ಸೊ ಅದರಿಂದಲೇ ನಾನು ಇವತ್ತು ಈ ಟಾಪಿಕ್ ತೆಗ್ದಿದ್ದೀನಿ. ಇದನ್ನು ಅವರೊಬ್ಬರಿಗೆ ಅಲ್ಲ, ಸುಮಾರು ಜನಕ್ಕೆ ಆಗಿದೆ. ಕೆಲವ್ರು ಪಾಪ ಹೇಳ್ಕೊಂಡಿದ್ದಾರೆ, ಕೆಲವ್ರು ಹೇಳ್ಕೊಂಡಿಲ್ಲ. ಯಾರ್ಯಾರು ಹೊಸ ಸಬ್ಸ್ಕ್ರೈಬರ್ಸ್ ಈಗ ಬರ್ತಿದ್ದೀರಾ ಅವ್ರಿಗೆ ಮೆಲಾನಿನ್ ಪ್ರೊಡಕ್ಷನ್ನ ನಾವು ಸ್ಟಾಪ್ ಮಾಡಬೇಕಾಗತ್ತೆ. ಯಾವ ನಿಟ್ಟಿನಲ್ಲಿ ಸ್ಟಾಪ್ ಮಾಡ್ತೀವಿ ಅದು ನೋಟೆಡ್, ಅದಕ್ಕೆ ಹೇಳ್ತೀನಿ ನಾನು ಇವತ್ತು ರೆಮಿಡಿ. ನಂಬರ್ 1. ನಂಬರ್ 2, ಹೇಮಾ ಪಿಗ್ಮೆಂಟೇಷನ್ನು ಯಾಕೆ ಬರುತ್ತೆ ಅನ್ನೋದಕ್ಕೆ ನಾನು ಹೇಳಿದೆ ಮೆಲಾನಿನ್ನೇ ಮೇಯ್ನ್ ರೀಸನ್. ಅದನ್ನು ಸ್ಟಾಪ್ ಮಾಡೋದಕ್ಕೆ ನಾವು ಎರಡು ವಿಷಯ ಗಮನದಲ್ಲಿ ತುಂಬ ಇಟ್ಕೊಳ್ಬೇಕಾಗತ್ತೆ. ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ. ಬರೀ ಹೊರಗಡೆ ಲೇಪನದಿಂದ ಏನೂ ಸಾಧ್ಯ ಇಲ್ಲ, ಒಳಗಡೆ ಇಂಟೇಕ್. ನನಗೆ ಸುಮಾರಷ್ಟು ರಿಕ್ವೆಸ್ಟ್ ಏನಾದ್ರು ಬಂದರೆ ಒಳಗಡೆ ಇಂಟೇಕ್ ನಾನು ಏನೇನು ತಗೊಳ್ತಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನನ್ನ 8 ತಿಂಗಳಿನ ಸ್ಕಿನ್ ನೋಡಿ, ಈಗ ನೋಡಿ.
ಇಲ್ಲಿ ಫಿಲ್ಟ್ರ್ ಹಾಕ್ಕೊಳಕ್ಕಾಗಲ್ಲ ಅಲ್ವಾ? ಓಕೆ, ನಂಬರ್ 1, ಇದನ್ನು ನಾನು ಕ್ಲಿಯರ್ ಮಾಡಿದ್ದೀನಿ. ನನಗೆ ಯಾರಾದರೂ ಹೌದು ಹೇಮಾ ನನಗೆ ಬೇಕು, ನೀನು ಇಂಟೇಕ್ ಏನೇನು, ನಾನು ಜಾಸ್ತಿ ಲಿಕ್ವಿಡ್ ತೊಗೊಳ್ತೀನಿ, ಇಂಟೇಕ್ ಏನೇನು ತೊಗೊಳ್ತೀಯಾ ಅಂತ ಹೇಳಿದ್ರೆ ನಾನು ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ. ಒಂದು 40-50 ಕಮೆಂಟ್ಸ್ ಬಂತು ಅಂದರೆ ಡೆಫಿನೆಟಾಗಿ ವೀಡಿಯೋ ಮಾಡ್ತೀನಿ. ಯಾಕಂದರೆ ನನಗೆ ಅದು ಕಂಟೆಂಟ್ ಬೇಕು, ಅಷ್ಟು ಜನ ಬೇಕು ನನಗೆ ಆ ವೀಡಿಯೋಗೆ. ನಂಬರ್ 1 ಪಾಯಿಂಟ್ ಚಾಲೆಂಜ್ ಮಾಡಿ ಹೇಳ್ತೀನಿ, ನಾನೇ ಎಕ್ಸಾಂಪಲ್, ಬೇರೆಯವ್ರು ಬೇಡ. ಪಿಗ್ಮೆಂಟೇಷನ್ಲಿ ಫುಲ್ ಸ್ಕಿನ್ನೇ ನಿಮಗೆ ಮಿರಾಕಲ್ ಚೇಂಜಸ್ ಆಗುತ್ತೆ. ಓಕೆ, ಈ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಇವತ್ತು ಒಂದು ನೈಟ್ ಕ್ರೀಮ್ ತಂದಿದ್ದೀನಿ. ನೈಟ್ ಕ್ರೀಮ್ ಅಂದರೆ ಹಚ್ಕೊಂಡು ಮಲಗಬೇಕಾ, ಎಷ್ಟೊತ್ತು ಹಚ್ಕೊಳ್ಬೇಕು, ನೈಟ್ ಕ್ರೀಮ್ಗೆ ಏನೇನು ಬಳಸಿದ್ದೀನಿ, yet again vitamin C antioxidant night cream, ಅದು ಪ್ಯಾಚ್ ಟೆಸ್ಟಲ್ಲಿ ನಿಮಗೆ ಪಾಸ್ ಆಗಬೇಕು. ಆ ಪಾಯಿಂಟ್ ಕ್ಲಿಯರ್ ಮಾಡಿದ್ದೀನಿ. ಮತ್ತು ಇನ್ನೊಂದು ಪಾಯಿಂಟ್ ಹೇಳೋಣ ಅಂತ ಅಂದ್ಕೊಂಡೆ. ಪಿಗ್ಮೆಂಟೇಷನ್ಗೆ ಆಲೂಗೆಡ್ಡೆದು ಸ್ಟಾರ್ಚ್ ಬರುತ್ತೆ, ಆಲೂ ಸ್ಟಾರ್ಚ್. ಅದು ನೀವು ಫ್ರೀ ಇದ್ದಾಗೆಲ್ಲ ಕಾಟನಲ್ಲಿ ಡಿಪ್ ಮಾಡಿ ವೈಪ್ ಮಾಡ್ಕೊಳ್ತಾನೇ ಇರಿ. ಅದೊಂದು ಎಟ್ ಅಗೇನ್ ಅದು ನಿಮ್ಮ ಸ್ಕಿನ್ಗೆ ಆಗಬೇಕು, ಆಯಿತಾ? ಮುಲತಿ ಸಿರಮ್ ಯೂಸ್ ಮಾಡಿ. ಸನ್ಸ್ಕ್ರೀನ್ ಲೋಷನ್ ಸುಮಾರು ಜನ ಕೇಳ್ತಿದ್ದೀರಾ, ಸನ್ಸ್ಕ್ರೀನ್ ಲೋಷನ್ ನನ್ನ ವೀಡಿಯೋಲೇ ಇದೆ, ವಿತೌಟ್ ಜಿಂಕ್ ಆಕ್ಸೈಡ್. ಆಮೇಲೆ ಮುಲತಿ ಸಿರಮ್ ಇದೆ. ಓಕೆ, ನೆಕ್ಸ್ಟ್ ಈ ಪಾಯಿಂಟ್ನ ಕ್ಲಿಯರ್ ಮಾಡಿದ್ದೀನಿ. ಮತ್ತು ಇವತ್ತಿನ ವೀಡಿಯೋ ತುಂಬ ಸ್ಪೆಷಲು. ಇಲ್ಲಿ ನಾನು ಬಳಸಿರೋದು 2 ಹಣ್ಣುಗಳು. ಆ 2 ಹಣ್ಣು ಅಷ್ಟೇ proven world wide famous pigmentation. Pigmentation ಅಂದರೆ ಆ ಹಣ್ಣು, ಆ ಹಣ್ಣು ಅಂದರೆ ಪಿಗ್ಮೆಂಟೇಷನ್. ಅದರಲ್ಲಿ ಒಂದು ಹಣ್ಣಂತೂ ರಾಮಬಾಣ. ಹೌದು, ಪಿಗ್ಮೆಂಟೇಷನ್ ಇರೋರು ಅದರದ್ದು ಬುಡ ಸಮೇತ ಬಿಡಲ್ಲ ಆ ಹಣ್ಣಿಂದು. ಇನ್ನೊಂದು ಹಣ್ಣಿಗೆ ಯಾವ ರೀತಿಯಾದ ಫರ್ಟಿಲೈಸರ್ಸ್ ಅವ್ರು ಯೂಸ್ ಮಾಡೋಕ್ಕೆ ಆಗಲ್ಲ ಅಂಥ ಹಣ್ಣು ತಂದಿದ್ದೀನಿ. ಅದರಲ್ಲಿ ಮಾಡಿರೋ ನಾನಿವತ್ತು face cream. Okay, yet again patch test ಬೇಕು. ಫಸ್ಟ್ ನೋಡ್ಕೊಂಬಂದ್ಬಿಡಿ ಯಾವ ರೀತಿ ಮಾಡಿ.
ಮೆಲಾನಿನ್ ಪ್ರೊಡಕ್ಷನ್ ಜಾಸ್ತಿ ಆದಾಗ
ಜಾಸ್ತಿ ಇರುತ್ತೋ ಆಗ ನಮಗೆ ಪಿಗ್ಮೆಂಟೇಷನ್ ಆಗುತ್ತೆ. ಪ್ಲಸ್ ಪಿಗ್ಮೆಂಟೇಷನ್ ಕೆಲವರು ಹೇಳ್ತಾರಲ್ಲ, ಹೇಮಾ ಮುಖದ ತುಂಬ ಪಿಗ್ಮೆಂಟೇಷನ್ ಸ್ಪ್ರೆಡ್ ಆಗಿದೆ ಅಂತ. ಎಸ್, ಮೆಲಾನಿನ್ ಸ್ಪ್ರೆಡ್ ಆಗಿರೋದ್ರಿಂದನೇ ಮುಖದ ತುಂಬ ಪ್ರೊಡಕ್ಷನ್ ಆಫ್ ಮೆಲಾನಿನ್ ಜಾಸ್ತಿ ಆದಾಗ ಮುಖದ ತುಂಬ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಅದಕ್ಕೆ ಇವತ್ತು ರಾಮ ಬಾಣ ಆಗಿರೋ ನಾನು ಈ ಎಲೆಗಳನ್ನ ತಗೊಂಡಿದ್ದೀನಿ. ಈಗಾಗಲೇ ನಿಮ್ಮ ಜೊತೆ ವೀಡಿಯೋ ಶೇರ್ ಮಾಡಿದ್ದೀನಿ ಈ ಎಲೆಗಳ ಏನು ಅಂತ. ಎಸ್, ಮತ್ತೊಮ್ಮೆ ಇವತ್ತಿನ ಈ ಎಲೆಗಳ ಜಾದೂ ಬಗ್ಗೆ ಹೇಳ್ತಿದ್ದೀನಿ. ಅವತ್ತು ನಾನು ತಗೊಂಡಿದ್ದು ಎಳೆ ಎಲೆಗಳನ್ನ. ಓಕೆ, ಅದ್ರ ಜೊತೆಗೆ ಜಾದೂ ಮಾಡೋ ಇದೇನು ಅಂತ ಸುಮಾರು ಜನಕ್ಕೆ ಗೊತ್ತಿದೆ, ಈ ಸಿಪ್ಪೆ ಏನು ಅಂತ ಅಲ್ವಾ? ಇದು ತೊಳೆದಿರೋ ಎಳೆಯಾಗಿರೋ ಸೀಬೆ ಹಣ್ಣಿನ ಸಿಪ್ಪೆ. ಸೀಬೆ ಹಣ್ಣಿನ ಎಲೆ ಮತ್ತು ಸೀಬೆ ಹಣ್ಣಿನ ಸಿಪ್ಪೆ ಮೆಲಾನಿನ್ ಪ್ರೊಡಕ್ಷನ್ನ ಸ್ಟಾಪ್ ಮಾಡೋದ್ರಲ್ಲಿ ಎತ್ತಿದ ಕೈ.
ಸೊ ಇದು ನೋಡಿ, ನೀವು ಇಷ್ಟು ಹಾಕ್ಕೊಂಡು ಉಜ್ಜಿದ್ರೂ ಸಾಕು, ಇದು ರಾಮಬಾಣ. ಒಂದೇ ದಿನ ಹೋಗುತ್ತಾ ಹೇಮಾ? ನಿಮಗೆ ಒಂದು ದಿನ ಆಗಿದರೆ ಪಿಗ್ಮೆಂಟೇಷನ್ ಬಂದು ಒಂದು ದಿನದಲ್ಲಿ ಹೋಗುತ್ತೆ ಅಲ್ವಾ? ಸೊ ಈ ಎಳೆ ಎಲೆ ಇದಿಷ್ಟು ನಾನು ಫ್ರೀಝರಲ್ಲಿ ಇಟ್ಬಿಟ್ಟು ಒಂದು ಅರ್ಧ ಗಂಟೆ ಚೆನ್ನಾಗಿ ವಾಶ್ ಮಾಡಿ ಫ್ರೀಝರಲ್ಲಿ ಇಟ್ಬಿಟ್ಟು ತೆಗ್ದಿದ್ದೀನಿ. ಓಕೆ, ಎಲೆ ಅಲ್ಲ, ಈ ಹಣ್ಣಿನ ಸಿಪ್ಪೆನ. ಓಕೆ, ಇವತ್ತಿನ ವೀಡಿಯೋ ಹೋಗೋಣ. ಇದು ಜಾದು ಮಾಡೋ ಸಿಪ್ಪೆ ಅಂತಲೇ ಹೇಳ್ತೀನಿ. ಓಕೆನಾ? ನಾನು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ ಫ್ರೆಂಡ್ಸ್. ಏನು ಅಂದರೆ ಎಲೆ ಮತ್ತು ಸಿಪ್ಪೆನ. ಇದು ನಮಗೆ ಪೇಸ್ಟ್ ಆಕಾರಕ್ಕೆ ಬೇಕು. ಸೊ ಕಂಪ್ಲೀಟಾಗಿ ತಗೊಳ್ಳಿ. ಇಷ್ಟು ತಗೊಂಡು ಇದನ್ನು ಪೇಸ್ಟ್ ಮಾಡೋದಕ್ಕೆ ನಾನಿಲ್ಲಿ ರೋಸ್ ವಾಟ್ರ್ ಯೂಸ್ ಮಾಡ್ತೀನಿ. ಫೈನ್, ರೋಸ್ ವಾಟ್ರ್ ಹಾಕ್ಕೊಂಡು ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ತೀನಿ. ನೋಡಿ, ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಂಡು ಫಸ್ಟ್ ಒಂದು ಸಲ ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ನಿಮಗೆ ಒಂದು ಪೇಸ್ಟ್ ರೀತಿ ಬರುತ್ತೆ. ಇಲ್ಲಿ ನಿಮಗೆ ಕ್ಲೋಸಪ್ ವ್ಯೂ ಅಲ್ಲಿ ತೋರಿಸ್ತೀನಿ. ನೋಡಿ, ಈ ಥರ ಬರುತ್ತೆ. ನೋಡಿ, ಈ ಥರ ಬರುತ್ತೆ. ನಮಗೆ ಇದರದ್ದು ರಸ ಬೇಕು, ಆಯಿತಾ? ಕಂಪ್ಲೀಟಾಗಿ ನಾನು ಇದರದ್ದು ರಸ ತಗೊಳ್ತೀನಿ. ಒಂದು ಮಲ್ಬಟ್ಟೆಯಲ್ಲಿದ್ದರೆ ಸೋಸ್ಕೊಳ್ಳಿ, ಒಂದು ಕರ್ಚಿಫು, ನಾನು ಡೈರೆಕ್ಟು ಕೈಯಲ್ಲೇ ಮಾಡ್ಕೊಳ್ತೀನಿ. ಓಕೆ, ನೋಡಿ ಈ ಥರ ಇರೋ ಜ್ಯೂಸ್ಗೆ ಈಗ ನಾನು ಇದಕ್ಕೆ ನಿಮ್ಗೆ ಈಗಾಗಲೇ ನಾನು ವೀಡಿಯೋಲಿ ಶೇರ್ ಮಾಡಿದ್ದೆ. ಪಪ್ಪಾಯ ಆ ಎಲೆ ಹೊರ್ಗಡೆದು ಏನಿದೆಯೋ ಆ ಪಪ್ಪಾಯ ಸಿಪ್ಪೆ ಅದನ್ನು ಒಣಗಿಸಿ ಪುಡಿ ಮಾಡಿಟ್ಕೊಂಡಿರೋದು. ಓಕೆ, ಇದರಲ್ಲಿ ಸೀಬೆಹಣ್ಣು ಎಲೆ, ಸೀಬೆಹಣ್ಣಿನ ಸಿಪ್ಪೆ, ಸೀಬೆಹಣ್ಣಿನ ಎಲೆ, ಪಪ್ಪಾಯ ಮೂರು ಕಾಮನ್ ಆ್ಯಂಟಿ ಆಕ್ಸಿಡೆಂಟ್ ಮೆಲಾನಿನ್ ಪ್ರೊಡಕ್ಷನ್ನ ಫುಲ್ ಸ್ಟಾಪ್ ಮಾಡೋದಕ್ಕೆ. ಓಕೆ, ಆ ನಿಟ್ಟಿನಲ್ಲಿ ಈಗ ನಾನು ಇದಕ್ಕೆ ಸುಮಾರು ಒಂದು 1/4 ಚಮಚದಷ್ಟು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. Cornflour friends. Okay, so ಇದನ್ನು ಹಾಕ್ಕೊಂಡು ನಾನು ಕ್ರೀಮ್ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಓಕೆ, ಈ ಥರ ಒಂದು ಕ್ರೀಮ್ ಮಾಡಿಟ್ಕೊಂಬಿಟ್ರೆ ನೀವು ರಾತ್ರಿ ಮಲ್ಗೋಕ್ಕೆ ಮುಂಚೆ ಇದನ್ನು ನಿಮ್ಗೆ ಪಿಗ್ಮೆಂಟೇಷನ್ ಎಲ್ಲಿದೆಯೋ ನೀವು ಅಪ್ಲೈ ಮಾಡಿ ಮಲಗ್ಬೋದು. ಓಕೆ, ಮಲ್ಗೋಕ್ಕೆ ಒಂದು ಅರ್ಧ ಗಂಟೆ 1 ಅವರ್ ಮುಂಚೆ ಅಪ್ಲೈ ಮಾಡಿ ಮಲ್ಗೋಕ್ಕೆ ಮುಂಚೆ ವಾಶ್ ಮಾಡ್ಬೋದು. ಎಟ್ ಅಗೇನ್ ಪ್ಯಾಚ್ ಟೆಸ್ಟ್ ಮಾಡಬೇಕು. ಓಕೆ, ಬನ್ನಿ ಇದನ್ನೇನು ಮಾಡೋದು ಅಂತ ಹೇಳ್ತೀನಿ ನೆಕ್ಸ್ಟ್. ಈಗಾಗಲೇ ನೀರನ್ನ ಕುದಿಯೋಕ್ಕಿಟ್ಟಿದ್ದೀನಿ. ಈಗ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ನಾನು ಇವಾಗ ಇದನ್ನು ಕ್ರೀಮ್ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ಒಂದು 5 ನಿಮಿಷ ಇದು ಚೆನ್ನಾಗಿ ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಚೆನ್ನಾಗಿ ಇದಾಗುತ್ತೆ. ಓಕೆನಾ ಫ್ರೆಂಡ್ಸ್? ನೋಡಿ ಈಗಾಗಲೇ ಅದು ಗಟ್ಟಿಯಾಗಿ ಬರ್ತಿದೆ.
ಓಕೆ, ನೋಡಿ ನಮ್ಗೆ ಈ ಕನ್ಸಿಸ್ಟೆನ್ಸಿಗೆ ಬರುತ್ತೆ, ಕ್ರೀಮ್ ಕನ್ಸಿಸ್ಟೆನ್ಸಿಗೆ. ಬಿಸಿ ಇರುತ್ತೆ, ಸ್ವಲ್ಪ ಆರಬೇಕು. ಓಕೆ, ಇದಾರಿದ್ಮೇಲೆ ನೀವು ಅಪ್ಲೈ ಮಾಡ್ಬೋದು. ನಾನು ಹೇಳ್ತೀನಿ ಯಾವ ರೀತಿ ಯೂಸ್ ಮಾಡಬೇಕು. ಓಕೆ, ಏನೋ ಒಂದು ವಿಷಯ ಹೇಳೋಣ ಅಂದ್ಕೊಂಡೆ ಫ್ರೆಂಡ್ಸ್, ಮರ್ತೋದೆ ನಾನು. It's okay. ನಾನಿಲ್ಲಿ ಇದು ನೋಡೋದಿಲ್ಲ ವೀಡಿಯೋ ಇವಾಗ, ಇದು ಮಿರಾಕಲ್ ಕ್ರಿಯೇಟ್ ಮಾಡುತ್ತೆ, ಮಿರಾಕಲ್. ಇದನ್ನು ನಾನು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಸೊ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಟ್ಕೊಳ್ಳಿ. ಓಕೆ, ಇದನ್ನು ರಬ್ ಮಾಡ್ತಾಯಿದ್ದೀನಿ. ಎಟ್ಟಾಗಿ ನಮ್ಮ ಸೀಬೆ ಹಣ್ಣಿಗೆ ಮತ್ತು ಬಾಳೆಹಣ್ಣಿಗೆ ಫರ್ಟಿಲೈಸರ್ ಹಾಕೋಕ್ಕಾಗಲ್ಲ, ಹಾಕಿದ್ರೆ ಹಣ್ಣು ಉಳಿಯಲ್ಲ. ಓಕೆ, ಈಗ ಯಥೇಚ್ಛವಾಗಿ ಸಿಗ್ತಿದೆ ಚೇಪೆಕಾಯಿನ, ಅಂದರೆ ಆಡು ಭಾಷೆ ಚೇಪೆಕಾಯಿ ಇಲ್ಲ ಸೀಬೆ ಹಣ್ಣನ್ನ. ನಮಗೆ ಚೇಪೆಕಾಯಿ ಅಂದು ಒಂದು ರೂಢಿ ಲೋಕಲಲ್ಲಿ, ಆಯಿತಾ? ಸೊ ಸೀಬೆ ಹಣ್ಣನ್ನ ತಂದು ಯಾವುದೇ ಫಾರ್ಮಲ್ಲಿ ತಿನ್ನಿ, ಅದೇ ಜಾಸ್ತಿ ಉಪ್ಪು ಖಾರ ಎಲ್ಲ ಹಾಕ್ಕೊಂಡು ತಿನ್ನಬೇಡಿ, ಆಯಿತಾ? ಹಾಗೆ ತಿನ್ನಿ, ಜ್ಯೂಸ್ ಮಾಡ್ಕೊಂಡು ಕುಡೀರಿ. ಓಕೆ, ಅದನ್ನು ಒಣಗಿಸಿ ಪೌಡ್ರು ಮಾಡಿಟ್ಕೊಳ್ಳಿ. ನನ್ನ ಪೌಡ್ರು ರೆಡಿ ಇದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಚೆನ್ನಾಗಿ ಮಸಾಜ್ ಮಾಡಿ. It can create wonders, but time ತಗೊಳ್ಳೋದು. ಓಕೆ, ನಾನು ಆವಾಗಲೇ ಕೆಲವು ಪಾಯಿಂಟ್ಸ್ನ ಮರ್ತೋದೆ ಅಂತ ಹೇಳಿದ್ರೆ ನಾನು ನೋಡಿ, ಇವಾಗ ಮುಖದ ಭಾಗ ಸುಮಾರು ಜನ ಸಬ್ಸ್ಕ್ರೈಬ್ ಆಗಿದ್ದೀರ. ಮುಖದ ಭಾಗ ನೋಡಿ, ನನ್ನ ಮುಖದ ಮೇಲ್ಗಡೆ ಭಾಗನ ಎಪಿಡರ್ಮಿಸ್ ಅಂತ ಹೇಳ್ತೀವಿ, ಮುಖದ ಕೆಳಗಡೆ ಭಾಗ ಈ ಭಾಗನ ಡರ್ಮಿಸ್ ಅಂತ ಹೇಳ್ತೀರ. ನಮ್ಮ ಹಸ್ಬೆಂಡ್ಗೆ ಇರೋದು ಇಲ್ಲಿ, ಸೊ it is epidermis. ನನಗಿದ್ದಿದ್ದು ಇಲ್ಲಿ ಎಪಿಡರ್ಮಿಸ್. ಸೊ ಈ ಭಾಗದಲ್ಲಿ either it can be butterfly, any type butterfly. ನೋಡಿ, ಹಿಂಗೆ ಬರ್ಬೋದು ಬಟರ್ಫ್ಲೈ, ಬರೀ ಹಿಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಹಿಂಗೂ ಬರ್ಬೋದು. ಫೈನ್, ನೋಡಿ, ಅಂದರೆ ಹಿಂಗೆ ಬರ್ಬೋದು butterfly, like it is dermis ಅಂತಾನೆ. ಮುಖದ ಕೆಳಗಡೆ ಭಾಗ ಬಂದರೆ ಮಂತ್ಸ್ ಆ್ಯಂಡ್ ಇಯರ್ಸ್ ಕೌಂಟ್ ಮಾಡ್ಕೊಳ್ಳಿ. ಕನ್ಸಿಸ್ಟೆನ್ಸಿ ಇದ್ದರೆ ಮಂತ್ಸಲ್ಲಿ ಹೋಗುತ್ತೆ, ಇಂಟೇಕು ಹೊರಗಡೆ ನಾ ಹೇಳಿದ್ದೆಲ್ಲ ಮಾಡಿಕೊಂಡ್ರೆ. Epidermis counts months and days. Consistency ಇದ್ದು ಬೇಗ ಕ್ಲಿಯರ್ ಮಾಡ್ಕೊಂಡಿರೋರು ನಮ್ಮ ಎಪಿಡರ್ಮಿಸ್ ಅವರು. ಓಕೆ, ನೀವು ಹಂಗೂ ಇದಕ್ಕೆ ಬೇಕು ಅಂದರೆ ಆಲೂಗೆಡ್ಡೆ ಸ್ಟಾರ್ಚ್ನ ಇದರಲ್ಲಿ ಅದ್ದಿ ಅದ್ದಿ ಮಸಾಜ್ ಮಾಡಿ. ಫೈನ್, ಇಷ್ಟು ನಾನು ನಿಮಗೆ ಟಿಪ್ಸು ಟ್ರಿಕ್ಸು ಹೇಳಿದ್ದೀನಿ, ಆಯಿತಾ? ಈಗ ಇದನ್ನು ಅಪ್ಲೈ ಮಾಡಲೇಬೇಕು ಇದನ್ನು ದಿನ ಅಂತಲ್ಲ, ನಿಮ್ಮ ಹತ್ರ ಇದಿತ್ತು ಅಂದರೆ ಮಾಡ್ಕೊಳ್ಳಿ. ಹೆಂಗೋ ಕ್ರೀಮ್ ಮಾಡ್ಕೊಳ್ತೀರಲ್ಲ, ನೈಟ್ ಕ್ರೀಮ್ ಇದರಿಂದನೇ ಮಾಡಿರೋದು, ಇದು ಇರುತ್ತೆ ನಿಮ್ಮ ಹತ್ರ, ಮಾಡ್ಕೊಳ್ಳಿ. ಉರಿ ನೆವೆ ಏನೂ ಆಗಬಾರ್ದು. ಈಗ ಈ ಅದ್ಭುತವಾದ ನೈಟ್ ಕ್ರೀಮ್ ಯಾವ ರೀತಿ ಮಾಡಿದೆ ಅಂತ ನೋಡಿದ್ರಿ. ಮಲ್ಗಕ್ಕೆ ಒಂದು 1 ಅವರ್ 2 ಅವರ್ ಮುಂಚೆ ಫುಲ್ ಫೇಸ್ಗೆ ಅಪ್ಲೈ ಮಾಡಿ, ಮಲ್ಗೋಕ್ಕೆ ಮುಂಚೆ ವಾಶ್ ಮಾಡಿ ಮಲ್ಕೊಳ್ಳಿ.
ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಇದರಲ್ಲಿ ಏನು ಹಾಕಿದ್ದೀನಿ? ಕಾರ್ನ್ಫ್ಲೋರ್ ಹಾಕಿದ್ದೀನಿ, ಒಂದು ಕಾಲು ಚಮಚ, ಅರ್ಧ ಚಮಚ. ಮತ್ತು ಪಪ್ಪಾಯ ಸಿಪ್ಪೆ, ಇಲ್ಲಿ ಡಾಮಿನೇಟಿಂಗ್ ಪಪ್ಪಾಯ ಸಿಪ್ಪೆ ಮತ್ತು ಇದು ಸಿಪ್ಪೆ ಎಲೆ ಎಲ್ಲ ಚೆನ್ನಾಗಿ ತೊಳೆದಿರಬೇಕು ಫ್ರೆಂಡ್ಸ್. ಈಗಲೂ ಹೇಳಿದ್ದೀನಿ, ಎಲೆ ಸಿಕ್ಕಲಿಲ್ಲ ಅಂದ್ರೂ ಚಿಂತೆ ಇಲ್ಲ, ಸಿಪ್ಪೆ ಇದ್ದರೆ ಸಾಕು. ಚೆನ್ನಾಗಿ ನೋಡಿ, ಅದು ಒಳಗಡೆ ಹೋಗಬೇಕು, ಅಲ್ಲಿವರೆಗೂ ಪೆನಿಟ್ರೇಟ್ ನೋಡಿ. ಮುಖದ ಕಾಂತಿ. ಮತ್ತು ಮಲ್ಗಕ್ಕೆ ಹೋಗೋಕ್ಕೆ ಒಂದು 2 ಅವರ್ ಮುಂಚೆ ಅಪ್ಲೈ ಮಾಡಿಕೊಂಡು, ಓಕೆ, ಅಷ್ಟೇ. ಇನ್ನೇನು ಇನ್ನೊಂದು 2 ಅವರ್ ಮಲಗ್ತೀರ ಅಂದಾಗ ವಾಶ್ ಮಾಡ್ಕೊ. ಫೈನ್. ಇದು ನೈಟ್ ಕ್ರೀಮ್. ಅಂದರೆ ನಾನೇನು ರೆಕಮೆಂಡ್ ಮಾಡ್ತೀನಿ ಗೊತ್ತಾ, ಪಿಗ್ಮೆಂಟೇಷನ್ ಇರೋದಂತಲ್ಲ. ಇವಾಗ ನನಗೆ ಪಿಗ್ಮೆಂಟೇಷನ್ ಇಲ್ಲ, ಬಟ್ ಅಂದ್ರೂ ನಾನು ನೈಟ್ ಮಲಗುವಾಗ ಯಾವುದೇ ರೀತಿ ಕ್ರೀಮ್ ಹಾಕ್ಕೊಳ್ಳಲ್ಲ. ಮುಖನ ನೀಟಾಗಿ ಹಸಿ ಹಾಲಲ್ಲಿ ಒರೆಸ್ಬಿಟ್ಟು, ಅಥವಾ ಬೇಸನಲ್ಲಿ 90% ನಾನು ತೊಳೆಯಲ್ಲ, ಹಸಿ ಹಾಲು ಇಟ್ಕೊಂಡಿರ್ತೀನಿ, ಅದನ್ನು ನೀಟಾಗಿ ವೈಪ್ ಮಾಡಿಬಿಟ್ಟು ಮುಖ ತೊಳ್ಕೊಂಡು ಮಲ್ಕೊಂಡ್ಬಿಡ್ತೀನಿ. ನೈಟ್ ಟೈಮು ಯೂಶ್ವಲಿ ನಮ್ಮ ಸ್ಕಿನ್ನು ಉಸಿರಾಡಬೇಕು, ಅದಕ್ಕೆ ಯಾವುದೇ ರೀತಿಯಾದ ಲೇಪನ ಹಾಕ್ಕೊಳ್ಬೇಡಿ. ಇದು ಹಾಕ್ಕೊಂಡಾಗ ಸ್ವಲ್ಪ ಟೈಟ್ ಅನಿಸುತ್ತೆ, ಅಷ್ಟೊಂದು ಟೈಟಲ್ಲ, ಲೈಟಾಗಿ ಲೈಟ್. ನಾ ಹಾಕ್ಕೊಂಡಿದ್ದು ಸ್ವಲ್ಪ ಕ್ರೀಮ್ ಅಂತ, ನೀವೇನಾದ್ರು ಜಾಸ್ತಿ ಹಾಕ್ಕೊಂಡಾಗ ಸ್ವಲ್ಪ ಟೈಟ್ ಅನಿಸುತ್ತೆ, ಏನು ಯೋಚನೆ ಮಾಡಬೇಡಿ. ಅಲ್ಲಿ ನಾನು ಬಳಸಿರೋದು ಕಾರ್ನ್ ಸ್ಟಾರ್ಚ್. ಓಕೆ ನೋಡಿ, 1 ಅವರು ಅಥವಾ 1 ಅವರ್ ಸಾಕು, 1 ಅವರ್ 2 ಅವರು, 1 ಅವರ್ ಸಾಕು. ಬೇಸಿಕಲಿ ನಾನು 2 ಅವರ್ ಇರ್ತೀನಿ ಅಷ್ಟೇ. 1 ಅವರ್ ಇಟ್ಕೊಳ್ಳಿ, ಇಟ್ಕೊಂಡು ಮುಖ ವಾಶ್ ಮಾಡಿ ಮಲ್ಕೊಂಬಿಡಿ. ನೈಟಲ್ಲಿ ಆದರೆ ಹಸಿ ಹಾಲಲ್ಲಿ ಮುಖ ನೀಟಾಗಿ ವೈಪ್ ಮಾಡಿ ಮಲ್ಕೊಳ್ಳಿ, ಯಾವುದೇ ಕ್ರೀಮ್ ಹಚ್ಚಬೇಡಿ. ಐದರ್ ಅಲೋವೆರಾನೋ, ಯಾಕೆಂದರೆ ನಮ್ಮ ಸ್ಕಿನ್ ಇವಾಗ ನೋಡಿ ನನಗೆ ಪಿಗ್ಮೆಂಟೇಷನ್ ಇಲ್ಲ, ಸ್ಕಿನ್ ಯಾವಾಗ ಉಸಿರಾಡುತ್ತೆ ನಾವು ರಾತ್ರಿ ರಿಲ್ಯಾಕ್ಸ್ ಮಾಡಿದಾಗ, ಸೊ ಅದನ್ನು ಬಿಡಬೇಕು. ನೋಡಿ ನನ್ನ ಸ್ಕಿನ್ ಟೆಕ್ಸ್ಚರ್ ಆವಾಗ್ಲಕ್ಕೂ ಇವಾಗ್ಲಕ್ಕೂ ಹೆಂಗಿದೆ ಅಂತ. ಓಕೆ, ಸುಮಾರು ಜನಕ್ಕೆ ಯೂಸ್ ಆಗೋದು ಪಿಗ್ಮೆಂಟೇಷನ್ನ ಸ್ಟಾಪ್ ಮಾಡೋದ್ರಲ್ಲಿ ರಾಮಬಾಣ ಆಗಿರೋದು. ಮೆಲಾನಿನ್ ಪ್ರೊಡಕ್ಷನನ್ನು ಸ್ಟಾಪ್ ಆಗಬೇಕು, ಆವಾಗ ಪಿಗ್ಮೆಂಟೇಷನ್ನು ಸ್ಟಾಪ್ ಆಗುತ್ತೆ, ಜಾಸ್ತಿ ಇದಾಗಲ್ಲ, ಆಯಿತಾ, ಬರಲ್ಲ ಮುಖದ ಮೇಲೆ, ಸ್ಪ್ರೆಡ್ ಆಗಲ್ಲ. ಆ ನಿಟ್ಟಿನಲ್ಲಿ ಇವತ್ತು ಒಂದು ಯೂಸ್ಫುಲ್ ವೀಡಿಯೋ. ಯೆಟ್ ಅಗೇನ್ ಎಲ್ಲದಕ್ಕೂ ಪ್ಯಾಚ್ ಟೆಸ್ಟ್ ಬೇಕು. ಪ್ಯಾಚ್ ಟೆಸ್ಟ್ ಇಲ್ಲದೆ ಏನು ಯೂಸ್ ಮಾಡಬೇಡಿ. ಆಯ್ತಾ, ಪೌಡರ್, ಅದ ಸಿಪ್ಪೆ, ಅದ ಹರ್ಬ್ಸ್ ಯಾವುದಾದ್ರೂ ಪರವಾಗಿಲ್ಲ, ಆಯಿತಾ. ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ಕಂಟೆಂಟ್ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 3 ಡಾಟ್ಸಲ್ಲಿ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿಕೊಂಡು ಯೂಟ್ಯೂಬ್ ಹೈಪ್ ಕೊಟ್ಟಿದೆ, ದಯವಿಟ್ಟು ಹೈಪ್ ಮಾಡಿ ಅಂತ ಹೇಳ್ತಾ ಹೋಗಿ ಬರಲ್ಲ.